ಅಂಡ್ ಜೊತೆಗೆ ಒಂದನ್ನ ಬಹಳ ಸ್ಪಷ್ಟ ಮಾಡ್ತೀವಿ, ಏನು ಮುಖ್ಯಮಂತ್ರಿಗಳಿಗೆ ಮಾಹಿತಿಗಳು ಕೊಡ್ತಾ ಇದ್ದಾರೆ, ಎಲ್ಲ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಅವರಿಗೆ ಬೇಸಿಕ್ ವಿಚಾರನೆ ಅವ್ರ ಗಮನದಲ್ಲಿಲ್ಲ. ಏನ್ ಚಂದ್ರಚೂಡ್ ಅವರು seven judges constitutional bench judgment ಬಂತು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು, ಮುಖ್ಯಮಂತ್ರಿಗಳು ಅಂದ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ರಾಜ್ಯನೂ ಇಂಪ್ಲಿಮೆಂಟ್ ಮಾಡ್ಬೇಕದನ್ನ ಅಂತ. ರಾಂಗ್. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳಿರೋದು ಯಾವ್ಯಾವ ರಾಜ್ಯಗಳಲ್ಲಿ ಎಂಪರಿಕಲ್ ಡಾಟಾ ಇದೆ ಅಂತ ರಾಜ್ಯಗಳು ಮಾತ್ರ ಇಂಪ್ಲಿಮೆಂಟ್ ಮಾಡ್ಬೋದು ಅಂತ. ಪಾಲಿಟಿಷಿಯನ್ಸ್ ವಿಮ್ಸ್ ಅಂಡ್ ಫ್ಯಾನ್ಸೀಸ್ ಮಾಡಕ್ ಬರಲ್ಲ. ಹಾಗಾಗಿ empirical data is a condition precedent to implement internal reservation ಅಂತ. ಆ ಸಾಮಾನ್ಯ ವಿಚಾರನೂ ಕೂಡ ಮುಖ್ಯಮಂತ್ರಿಯವರ ಗಮನದಲ್ಲಿಲ್ಲ. ಆಮೇಲೆ ಮಾಧುಸ್ವಾಮಿ ವರದಿ ಕೊಡುವಂತ ಟೈಮ್ನಲ್ಲಿ ಭಾಸ್ಕರ್ ಅವರು ಹೇಳದಂಗೆ ಸದಾಶಿವ ಆಯೋಗ ಕಮಿಷನ್ ಕ್ಲೋಸ್, ರಿಪೋರ್ಟ್ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಓನ್ಲಿ the percentage ಏನ್ ಎನ್ಹಾನ್ಸ್ ಮಾಡಿದ್ರು ಅದು ಕ್ಲೋಸ್ ಆಗಿದೆ. ನಿಮ್ಗೆಲ್ಲ ಗೊತ್ತಿದೆ, data of any commission can not be closed. ಇಂಥ ಸಾಮಾನ್ಯ ವಿಚಾರಗಳು ಕೂಡ ಮುಖ್ಯಮಂತ್ರಿಗಳಿಗೆ ಅವರ ಅಕ್ಕಪಕ್ಕ ಇರೋಂಥವ್ರು ಯಾವ ರೀತಿ ಫೀಡ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಒಂದು ಮಾತ್ರ ಸತ್ಯ, ಎಲ್ಲ ಇದರ ಪರಿಣಾಮ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಒಳಗಡೆ ನಂಬರ್ ಒನ್ ಸ್ಥಾನದಲ್ಲಿರಂತ ಮಾದಿಗ ಜನಾಂಗ ಏನಾಗಿದೆ, ಅವರಿಗೆ ದೊಡ್ಡ ಮಟ್ಟದ ಅನ್ಯಾಯ ಈ ಸರ್ಕಾರದಿಂದ ಆಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ.
ಇನ್ನೊಂದು ಕ್ಲಿಯರ್ ಮಾಡ್ಬಿಡ್ತೀನಿ, ಎಂಪೆರಿಕಲ್ ಡಾಟಾಗೋಸ್ಕರ ನಾವು ಮತ್ತೊಂದು ಆಯೋಗವನ್ನು ರಚನೆ ಮಾಡ್ತೀವಿ ಅಂತ ಹೇಳ್ತಾರೆ. ಎಂಪೆರಿಕಲ್ ಡಾಟಾ ಕರ್ನಾಟಕದಲ್ಲಿ ಇಲ್ಲ ಅಂತ ಹೇಳ್ತಾರೆ. ನಾನು ತಮ್ಮ ಮುಂದೆನೇ ಹೇಳ್ತೀನಿ, ಮಾಧ್ಯಮಗಳ ಮುಂದೆ. ಇಲ್ಲಿ ಹಾವನೂರು ಆಯೋಗದ ವರದಿ ಇದೆ, ಒಂಬತ್ತು ಪರ್ಸೆಂಟ್ ಮಾದಿಗರು ಅಂತ ಹೇಳ್ತಾರೆ. ಮತ್ತೆ ಎಂಪೆರಿಕಲ್ ಡಾಟಾ ಅಂದ್ರೆ ತಲೆ ಎಣಿಕೆ ಅಲ್ಲ, ಯಾವುದೇ ಒಂದು ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿ ಅವರ ಸಾಮಾಜಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿಯನ್ನ ಪರಿಗಣನೆ ಮಾಡಿ ನೋಡುವಂಥದ್ದು ಎಂಪೆರಿಕಲ್ ಡಾಟಾ. ಹಾವನೂರು ವರದಿನಲ್ಲಿ ಮಾದಿಗರು ಒಂಬತ್ತು ಪರ್ಸೆಂಟ್, ಅವರ ಸ್ಥಿತಿ ಹಿಂಗಿದೆ. ಸದಾಶಿವ ಆಯೋಗದ ವರದಿನಲ್ಲಿ ಮಾದಿಗರು ಆರು ಪರ್ಸೆಂಟ್, ಅವರ ಸಾಮಾಜಿಕ, ಆರ್ಥಿಕ, ರಾಜಕೀಯ ಪರಿಸ್ಥಿತಿ ಹಿಂಗಿದೆ. ಮಾಧುಸ್ವಾಮಿ ಆಯೋಗದ ವರದಿನಲ್ಲಿ ಆರು ಪರ್ಸೆಂಟ್ ಮತ್ತು ಅವರ ಹೀನ ಸ್ಥಿತಿ ಹಿಂಗಿದೆ. ಮತ್ತೆ ಕಾಂತರಾಜ ಆಯೋಗದ ವರದಿ ಇದೆ, ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಇದೆ, ಆಮೇಲೆ ಕೆಪಿಎಸ್ಸಿಯ ಉದ್ಯೋಗಿಗಳ ಮಾಹಿತಿಗಳಿದೆ. ಇವೆಲ್ಲವನ್ನೂ ಗುಡ್ಡೆ ಹಾಕಿ ಅವರೇಜ್ ಪರ್ಸೆಂಟೇಜ್ ಅನ್ನ ತೆಗೆದ್ರೆ ಇದೇ ಎಂಪೆರಿಕಲ್ ಡಾಟಾ. ಇದನ್ನ ಮುಖ್ಯಮಂತ್ರಿಗಳಿಗೆ ಅರ್ಥ ಆಗಿಲ್ಲ, ನಾಗಮೋಹನ್ ದಾಸ್ ಕಮಿಟಿಗೆ ಅರ್ಥ ಆಗಿಲ್ಲ. ಎಂಪೆರಿಕಲ್ ಡಾಟಾ ಇಲ್ಲ, ಎಂಪೆರಿಕಲ್ ಡಾಟಾ ಇಲ್ಲ. ಎಂಪೆರಿಕಲ್ ಡಾಟಾ ಅಂದ್ರೆ ಸೃಷ್ಟಿಯಾಗೋದಲ್ಲ, ಇರುವಂತಹ ಅಂಕಿಅಂಶ, ಇರುವಂತಹ ಆಯೋಗಗಳ ಕೊಟ್ಟಂತಹ ವಿವರಗಳನ್ನ ಎಲ್ಲ ಕಲೆ ಹಾಕಿ ಅದರಲ್ಲಿ ಅವರೇಜ್ ಅನ್ನ ತೆಗೆಯುವಂಥದ್ದು ಎಂಪೆರಿಕಲ್ ಡಾಟಾ. ಎಂಪೆರಿಕಲ್ ಡಾಟಾ ನಮ್ಮ ಹತ್ರ ಇದೆ. ಸದಾಶಿವ ಆಯೋಗದ ವರದಿ ಎಂಪೆರಿಕಲ್ ಡಾಟಾ, ಮಾಧುಸ್ವಾಮಿ ಆಯೋಗದ ವರದಿ ಎಂಪೆರಿಕಲ್ ಡಾಟಾ, ಕಾಂತರಾಜ ಆಯೋಗದ ವರದಿ ಎಂಪೆರಿಕಲ್ ಡಾಟಾ, ಹಾವನೂರು ಆಯೋಗದ ವರದಿ ಎಂಪೆರಿಕಲ್ ಡಾಟಾ. ಆಯ್ತು, ಇದರಲ್ಲಿ ಯಾವುದು ಕೂಡ ಅವೈಜ್ಞಾನಿಕ ಅಂತ ಒಂದು ಎರಡು ಮೂರು ಹೇಳ್ತೀರಿ. ಎಲ್ಲವೂ ಗುಡ್ಡೆ ಹಾಕಿದಾಗ.
ಯಾವುದೋ ಅವೈಜ್ಞಾನಿಕ ಅಂತ ಹೇಳಕ್ಕಾಗಲ್ಲ. ಅವರೇಜ್ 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 ಮ್ಯಾಚ್ ಆಗುತ್ತೆ, ತೆಗೆದ್ರೆ ಮುಗಿದೋಯ್ತು. ಇಷ್ಟು ಸಿಂಪಲ್ ಥಿಂಗ್ ಒಂದು ವಾರದಲ್ಲಿ ಮಾಡಿ ಈ ಸಮುದಾಯಕ್ಕೆ ಒಳ ಮೀಸಲಾತಿನ ಕೊಡ್ಬೋದು. ಅದನ್ನ ತೆಗೆದುಕೊಳ್ಳುವಂತ ಕೆಲಸ ನಮಗೆ ಕೊಟ್ರೆ ಒಂದು ವಾರದಲ್ಲಿ ಮಾಡ್ಕೊಡ್ತೀವಿ. ಆದ್ರೆ ಒಬ್ಬ ಜಡ್ಜಿನ ಇಟ್ಕೊಂಡು ಆರು ತಿಂಗಳು ಮುಂದಕ್ಕೆ ತಳ್ಳಿ ಎಲ್ಲ ಬಡ್ತಿಗಳನ್ನ ಕ್ಲಿಯರ್ ಮಾಡಿ ನಮಗೆ ಗೋಡನ್ನಲ್ಲಿದ್ದಂಥ ರೇಷನ್ ಎಲ್ಲ ಖಾಲಿ ಮಾಡಿ, ಆಮೇಲೆ ಗೋಡನ್ನ ಖಾಲಿ ಮಾಡಿಕೊಂಡು ಗೋಡನ್ ಕೀಲಿ ಕೈನ ಖಾಲಿ ಗೋಡನ್ನ ಕೀಲಿ ಕೈನ ನಾವು ಕೊಡಲಿ ಒಳ ಮೀಸಲಾತಿಯ ಹೆಸರಿನಲ್ಲಿ ಕೊಡ ಕೊಟ್ಟಿದ್ದಾರೆ. ಇದು ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಹರಿಕಾರ, ಸಮಾಜವಾದಿ ದೇವರಾಜ ಅರಸು ಅನ್ನುವಂಥ ಏನ್ ಬಿರುದುಗಳಿದಾವಲ್ಲ ಅವೆಲ್ಲವೂ ಕೂಡ ಇವ್ರಿಗೆ ಅನ್ವಯಿಸೋದಿಲ್ಲ. ಸಾಮಾಜಿಕ ನ್ಯಾಯ ಅನ್ಯಾಯದ ಹರಿಕಾರ ಇವರು. ಮಾದಿಗ ಸಮುದಾಯದ ಗೋಳುಸರು ಹೊಟ್ಟೆ ಉರಿ ಇವರು ತಗಳುತ್ತೆ. ಇವರ ಪಕ್ಷವನ್ನ, ಇವರ ಸರ್ಕಾರವನ್ನ ಜನರ ಮುಂದೆ ತಗೊಂಡೋಗ್ತೀವಿ. ನನ್ನ ಸಮುದಾಯ ಇವರ ಭವಿಷ್ಯವನ್ನ, ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಮುಂದಿನ ಚುನಾವಣೆಗಳಲ್ಲಿ ಇವರ ಕಣ್ಣಲ್ಲಿ ನೀರಲ್ಲ, ರಕ್ತ ಹರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.